ಓಂ ಶಾಂತಿ ಇಂದಿನ ಮುರಳಿಯ ದಿನಾಂಕ ಹನ್ನೊಂದು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಾಥಮ ಮುರಳಿ ಓಂ ಶಾಂತಿ ಬಾಪ್ತದ ಮಧುವನ ಮಧುರ ಮಕ್ಕಳೇ ಈಗ ನೀವು ಸಂಪೂರ್ಣರಾಗಬೇಕಾಗಿದೆ ಏಕೆಂದರೆ ಹಿಂತಿರುಗಿ ಮನೆಗೆ ಹೋಗಬೇಕಾಗಿದೆ ಮತ್ತು ಪುನಃ ಪಾವನ ಪ್ರಪಂಚಕ್ಕೆ ಬರಬೇಕಾಗಿದೆ ಪ್ರಶ್ನೆ ಸಂಪೂರ್ಣ ಪಾವನರಾಗುವ ಯುಕ್ತಿ ಯಾವುದು ಉತ್ತರ ಸಂಪೂರ್ಣ ಪಾವನರಾಗಲು ಪೂರ್ಣ ಬಿಕಾರಿ ಆಗಬೇಕು ದೇಹ ಸಹಿತವಾಗಿ ಎಲ್ಲ ಸಂಬಂಧಗಳನ್ನು ಮರೆಯಿರಿ ಮತ್ತು ನನ್ನನ್ನು ನೆನಪು ಮಾಡಿರಿ ಆಗ ಪಾವನರಾಗುತ್ತೀರಿ ಈಗ ನೀವು ಈ ಕಣ್ಣುಗಳಿಂದ ಏನೇನು ನೋಡುತ್ತೀರಿ ಇದೆಲ್ಲವೂ ವಿನಾಶವಾಗಲಿದೆ ಆದ್ದರಿಂದ ಹಣ ಸಂಪತ್ತು ವೈಭವ ಮುಂತಾದವೆಲ್ಲವನ್ನು ಮರೆತು ಪೂರ್ಣ ಬಿಕಾರಿಗಳಾಗಿರಿ ಇಂಥ ಬಿಕಾರಿಗಳೇ ರಾಜ್ಕುಮಾರ್ ಆಗುತ್ತಾರೆ ಓಂ ಶಾಂತಿ ಮಧುರಾತಿ ಮಧುರ ಆತ್ಮಿಕ ಮಕ್ಕಳ ಪ್ರತಿ ಆತ್ಮಿಕ ತಂದೆ ತಿಳಿಸುತ್ತಾರೆ ಮಕ್ಕಳು ಇದನ್ನಂತೂ ಬಹಳ ಚೆನ್ನಾಗಿ ತಿಳಿದುಕೊಂಡಿರುವಿರಿ ಪ್ರಾರಂಭದಲ್ಲಿ ಎಲ್ಲ ಆತ್ಮಗಳು ಪವಿತ್ರರಾಗಿರುತ್ತೇವೆ ಪ್ರಾರಂಭದಲ್ಲಿ ಎಲ್ಲ ಆತ್ಮಗಳು ಪವಿತ್ರಾಗಿರುತ್ತೇವೆ ನಾವೇ ಪಾವನರಾಗಿದ್ದೆವು ಪತಿತ ಮತ್ತು ಪಾವಣ ಎಂದು ಆತ್ಮಕ್ಕೆ ಹೇಳಲಾಗುತ್ತದೆ ಆತ್ಮವು ಪಾವಣವಾಗಿದ್ದಾಗ ಸುಖವಿರುತ್ತದೆ ಇದು ಬುದ್ಧಿಯಲ್ಲಿ ಬರುತ್ತದೆ ನಾವು ಪಾವಣರಾದಾಗ ಪ್ರಪಂಚದ ಮಾಲೀಕರಾಗುತ್ತೇವೆ ಇದಕ್ಕಾಗಿಯೇ ಪುರುಷಾರ್ಥ ಮಾಡುತ್ತಿದ್ದೇವೆ ಐದು ಸಾವಿರ ವರ್ಷಗಳ ಮೊದಲು ಪಾವನ ಪ್ರಪಂಚ ಇತ್ತು ಅದರಲ್ಲಿ ಅರ್ಧಕಲ್ಪ ನೀವು ಪಾವಣರಾಗಿದ್ದೀರಿ ಇನ್ನೂ ಅರ್ಧಕಲ್ಪ ಉಳಿಯಿತು ಈ ಮಾತುಗಳನ್ನು ಬೇರೆ ಯಾರೂ ತಿಳಿಸಲು ಸಾಧ್ಯವಿಲ್ಲ ನಿಮಗೆ ತಿಳಿದಿದೆ ಪತಿತ ಮತ್ತು ಪಾವಣ ಸುಖ ಮತ್ತು ದುಃಖ ಹಗಲು ಮತ್ತು ರಾತ್ರಿ ಅರ್ಧ ಅರ್ಧ ಇರುತ್ತದೆ ಯಾರು ಬಹಳ ಭಕ್ತಿ ಮಾಡಿದ್ದಾರೆ ಯಾರು ಬುದ್ಧಿವಂತರಿದ್ದಾರೆ ಅವರೇ ಬಹಳ ಚೆನ್ನಾಗಿ ತಿಳಿದುಕೊಳ್ಳುತ್ತಾರೆ ತಂದೆಯು ತಿಳಿಸುತ್ತಾರೆ ಮಧುರ ಮಕ್ಕಳೇ ನೀವು ಪಾವಣರಾಗಿದ್ದೀರಿ ಹೊಸ ಪ್ರಪಂಚದಲ್ಲಿ ಕೇವಲ ನೀವೇ ಇದ್ದೀರಿ ಇನ್ನುಳಿದ ಆತ್ಮರು ಶಾಂತಿಧಾಮದಲ್ಲಿದ್ದರು ಮೊಟ್ಟ ಮೊದಲು ನಾವು ಪಾವಣರಾಗಿದ್ದೆವು ಮತ್ತು ಬಹಳ ಕಡಿಮೆ ಸಂಖ್ಯೆಯಲ್ಲಿದ್ದೆವು ನಂತರ ನಂಬರ್ ವಾರಾಗಿ ಮನುಷ್ಯ ಸೃಷ್ಟಿಯ ವೃದ್ಧಿ ಹೊಂದುತ್ತದೆ ಈಗ ನೀವು ಮಧುರ ಮಕ್ಕಳಿಗೆ ಯಾರು ತಿಳಿಸುತ್ತಿದ್ದಾರೆ ಆತ್ಮ ತಂದೆ ಆತ್ಮಗಳಿಗೆ ಪರಮಾತ್ಮ ತಂದೆ ತಿಳಿಸುತ್ತಾರೆ ತಂದೆ ಆತ್ಮಗಳಿಗೆ ಪರಮಾತ್ಮ ತಂದೆ ತಿಳಿಸುತ್ತಾರೆ ಇದಕ್ಕೆ ಸಂಗಮ ಎಂದು ಹೇಳಲಾಗುತ್ತದೆ ಇದಕ್ಕೆ ಕುಂಭ ಎಂದು ಕರೆಯುತ್ತಾರೆ ಮನುಷ್ಯರು ಈ ಸಂಗಮ ಯುಗವನ್ನು ಮರೆತು ಬಿಟ್ಟಿದ್ದಾರೆ ತಂದೆಯೂ ತಿಳಿಸುತ್ತಾರೆ ನಾಲ್ಕು ಯುಗಗಳಿವೆ ಐದನೆಯದು ಅತಿ ಚಿಕ್ಕದಾದ ಈ ಸಂಗಮ ಇದರ ಆಯುಷ್ಯ ಬಹಳ ಕಡಿಮೆ ಇದೆ ತಂದೆಯವರು ತಿಳಿಸುತ್ತಾರೆ ನಾನು ವಾನಪ್ರಸ್ಥದಲ್ಲಿ ಬಹಳ ಚ ಜನ್ಮಗಳ ಅಂತಿಮ ಜನ್ಮದಲ್ಲಿಯೂ ಅಂತ್ಯದಲ್ಲಿ ಪ್ರವೇಶ ಮಾಡುತ್ತೇನೆ ತಂದೆಯ ಇವರಲ್ಲಿ ಪ್ರವೇಶ ಮಾಡಿದ್ದಾರೆ ಇವರ ಚರಿತ್ರೆಯನ್ನು ತಿಳಿಸಿದ್ದಾರೆ ಮಕ್ಕಳಿಗೆ ನಾನು ಆತ್ಮಗಳೊಂದಿಗೆ ಮಾತನಾಡುತ್ತೇನೆ ಪವಿತ್ರ ಜೀವಾತ್ಮ ಅಪವಿತ್ರ ಜೀವಾತ್ಮ ನೀವು ಮಕ್ಕಳ ಬುದ್ಧಿಯಲ್ಲಿಯೂ ಇದೆ ಸತ್ಯಯುಗದಲ್ಲಿ ಬಹಳ ಕಡಿಮೆ ದೇವಿ ದೇವತೆಗಳಿರುತ್ತಾರೆ ಮತ್ತು ತಮಗಾಗಿಯೂ ಹೇಳುತ್ತೀರಿ ನಾವು ಜೀವಾತ್ಮರು ಸತ್ಯಯುಗದಲ್ಲಿ ಪಾವಣರಾಗಿದ್ದೆವು ಮತ್ತು ನಾವೇ ಎಂಬತ್ನಾಲ್ಕು ಜನ್ಮಗಳ ನಂತರ ಪತಿತರಾಗಿದ್ದೇವೆ ಪತಿತರಿಂದ ಪಾವಣ ಮತ್ತು ಪಾವಣರಿಂದ ಪತಿತ ಈ ಚಕ್ರವು ಸುತ್ತಲೇ ಇರುತ್ತದೆ ನೆನಪು ಸಹ ಪತಿತ ಪಾವಣ ತಂದೆಯನ್ನೇ ಮಾಡುತ್ತಾರೆ ಆದ್ದರಿಂದ ತಂದೆ ಐದು ಸಾವಿರ ವರ್ಷಗಳಲ್ಲಿ ಒಂದೇ ಬಾರಿ ಬರುತ್ತಾರೆ ಬಂದು ಸ್ವರ್ಗದ ಸ್ಥಾಪನೆ ಮಾಡುತ್ತಾರೆ ಭಗವಂತ ಒಬ್ಬನೇ ಅವಶ್ಯವಾಗಿ ಅವರೇ ಹಳೆಯ ಪ್ರಪಂಚವನ್ನು ಹೊಸದನ್ನಾಗಿ ಮಾಡುತ್ತಾರೆ ಹಾಗಾದರೆ ಹೊಸದನ್ನು ಹಳೆಯದನ್ನಾಗಿ ಮಾಡುವವರು ಯಾರು ರಾವಣ ಏಕೆಂದರೆ ರಾವಣೇ ದೇಹಮಾನಿಯನ್ನಾಗಿ ಮಾಡುತ್ತಾನೆ ಶತ್ರುವನ್ನು ಸುಡುತ್ತಾರೆ ಮಿತ್ರವನ್ನೆಲ್ಲ ಸರ್ವರ ಮಿತ್ರ ತಂದೆ ಒಬ್ಬರೇ ಆಗಿದ್ದಾರೆ ಅವರು ಸದ್ಗತಿ ಕೊಡುತ್ತಾರೆ ಅವರನ್ನು ಎಲ್ಲರೂ ನೆನಪು ಮಾಡುತ್ತಾರೆ ಏಕೆಂದರೆ ಅವರು ಎಲ್ಲರಿಗೂ ಸುಖ ಕೊಡುವರಾಗಿದ್ದಾರೆ ಅವರು ಸದ್ಗತಿ ಕೊಡುತ್ತಾರೆ ಅವರನ್ನು ಎಲ್ಲರೂ ನೆನಪು ಮಾಡುತ್ತಾರೆ ಏಕೆಂದರೆ ಅವರು ಎಲ್ಲರಿಗೂ ಸುಖ ಕೊಡುವರಾಗಿದ್ದಾರೆ ಅಂದ ಮೇಲೆ ಅವಶ್ಯವಾಗಿ ದುಃಖ ಕೊಡುವರು ಯಾರಾದರೂ ಇರಲೇಬೇಕು ಅವನೇ ಪಂಚವಿಕಾರ ರೂಪಿ ರಾವಣ ಅರ್ಧ ಕಲ್ಪ ರಾಮರಾಜ್ಯ ಇನ್ನೂ ಅರ್ಧ ಕಲ್ಪ ರಾವಣ ರಾಜ್ಯ ಸ್ವಸ್ತಿಕ ಬರೆಯುತ್ತಾರೆ ಇದರ ಅರ್ಥವನ್ನು ತಂದೆ ತಿಳಿಸುತ್ತಾರೆ ಇದರಲ್ಲಿ ಸರಿಸಮವಾಗಿ ನಾಲ್ಕು ಭಾಗಗಳಿವೆ ಸ್ವಲ್ಪವೂ ಹೆಚ್ಚು ಕಡಿಮೆ ಇರುವುದಿಲ್ಲ ಈ ನಾಟಕವು ಬಹಳ ಸರಿಯಾಗಿದೆ ನಾವು ಬಹಳ ದುಃಖಿಯಾಗಿದ್ದೇವೆ ಆದ್ದರಿಂದ ನಾಟಕದಿಂದ ಬಿಡುಗಡೆಯಾಗಬೇಕು ಇದಕ್ಕಿಂತ ಜ್ಯೋತಿ ಜ್ಯೋತಿಯಲ್ಲಿ ಸಮಾವೇಶವಾಗಬೇಕು ಅಥವಾ ಬ್ರಹ್ಮ ತತ್ವದಲ್ಲಿ ಹೋಗಿ ಲೀನವಾಗಿ ಬಿಡಬೇಕು ಎಂದು ಕೆಲವರು ತಿಳಿಯುತ್ತಾರೆ ಆದರೆ ಯಾರೂ ಹೋಗಲು ಸಾಧ್ಯವಿಲ್ಲ ಏನೇನೋ ವಿಚಾರ ಮಾಡುತ್ತಾರೆ ಭಕ್ತಿ ಮಾರ್ಗದಲ್ಲಿ ಭಿನ್ನ ಭಿನ್ನ ಪ್ರಯತ್ನಗಳನ್ನು ಮಾಡುತ್ತಾರೆ ಸನ್ಯಾಸಿಗಳು ಶರೀರ ಬಿಟ್ಟರೆ ಸ್ವರ್ಗ ಅಥವಾ ವೈಕುಂಠಕ್ಕೆ ಹೋದರು ಎಂದು ಹೇಳುವುದಿಲ್ಲ ಪ್ರವೃತ್ತಿ ಮಾರ್ಗದವರು ಶರೀರ ಬಿಟ್ಟರೆ ಸ್ವರ್ಗಕ್ಕೆ ಹೋದರು ಎಂದು ಹೇಳುತ್ತಾರೆ ಆತ್ಮಗಳಿಗೆ ಸ್ವರ್ಗವು ನೆನಪಿದೆ ಅಲ್ಲವೇ ನಿಮಗಂತೂ ಎಲ್ಲರಿಗಿಂತ ಹೆಚ್ಚು ನೆನಪಿದೆ ನಿಮಗೆ ಇಬ್ಬರ ಇತಿಹಾಸ ಬಹುಳ ಗೊತ್ತಿದೆ ಬೇರೆ ಯಾರಿಗೂ ಗೊತ್ತಿಲ್ಲ ನಿಮಗೂ ಗೊತ್ತಿರಲಿಲ್ಲ ತಂದೆಯು ಕುಳಿತು ಮಕ್ಕಳಿಗೆ ರಹಸ್ಯ ತಿಳಿಸುತ್ತಾರೆ ಇದು ಮನುಷ್ಯ ಸೃಷ್ಟಿಯ ರೂಪಿ ವೃಕ್ಷವಾಗಿದೆ ವೃಕ್ಷಕ್ಕೆ ಅವಶ್ಯವಾಗಿ ಬೀಜವಿರುತ್ತದೆ ಪಾವಣ ಪ್ರಪಂಚವು ಹೇಗೆ ಪತಿತ ಆಗುತ್ತದೆ ಮತ್ತೆ ನಾನು ಹೇಗೆ ಪಾವನ ಮಾಡುತ್ತೇನೆ ಎಂಬುದನ್ನು ತಂದೆ ತಿಳಿಸುತ್ತಾರೆ ಪಾವಣ ಪ್ರಪಂಚಕ್ಕೆ ಸ್ವರ್ಗವೆಂದು ಹೇಳಲಾಗುತ್ತದೆ ಸ್ವರ್ಗವು ಕಳೆದು ಹೋಯಿತು ಪುನಃ ಅವಶ್ಯವಾಗಿ ಆಗುತ್ತದೆ ಆದ್ದರಿಂದಲೇ ವಿಶ್ವದ ಇತಿಹಾಸ ಪುನರಾವರ್ತನೆ ಆಗುತ್ತದೆ ಅರ್ಥಾರ್ಥ್ ವಿಶ್ವವೇ ಹಳೆಯದರಿಂದ ಹೊಸದು ಹೊಸದರಿಂದ ಹಳೆಯದಾಗುತ್ತದೆ ಪುನರಾವರ್ತನೆ ಎಂದರೆ ಡ್ರಾಮಾವಾಗಿದೆ ಡ್ರಾಮಾ ಶಬ್ದವು ಬಹಳ ಚೆನ್ನಾಗಿದೆ ಸೋಗಿಸುತ್ತದೆ ಚಕ್ರವು ಚಾಚು ತಪ್ಪದೆ ಸುತ್ತುತ್ತದೆ ನಾಟಕಕ್ಕೆ ಚಾಚು ತಪ್ಪದೆ ಎಂದು ಹೇಳಲು ಸಾಧ್ಯವಿಲ್ಲ ಯಾರಾದರೂ ಕಾಯಿಲೆಗೊಳಗಾದರೆ ರಜೆ ತೆಗೆದುಕೊಳ್ಳುತ್ತಾರೆ ನೀವು ಮಕ್ಕಳ ಬುದ್ಧಿಯಲ್ಲಿದೆ ನಾವು ಪೂಜ್ಯ ದೇವತೆಗಳಾಗುತ್ತಿದ್ದೆವು ನಂತರ ಪೂಜಾರಿಗಳಾದೆವು ತಂದೆಯು ಬಂದು ಪತಿತರಿಂದ ಪಾವನರಾಗುವ ಯುಕ್ತಿಯನ್ನು ತಿಳಿಸುತ್ತಾರೆ ಇದನ್ನು ಐದು ಸಾವಿರ ವರ್ಷಗಳ ಹಿಂದೆಯೂ ತಿಳಿಸಿದ್ದರೂ ತಂದೆಯು ತಿಳಿಸುತ್ತಾರೆ ಮಕ್ಕಳೇ ಕೇವಲ ನನ್ನನ್ನು ನೆನಪು ಮಾಡಿ ತಂದೆಯು ಮೊಟ್ಟ ಮೊದಲು ನಿಮ್ಮನ್ನು ಆತ್ಮಾಭಿಮಾನಿಯನ್ನಾಗಿ ಮಾಡುತ್ತಾರೆ ಇದೇ ಮೊಟ್ಟ ಮೊದಲ ಪಾಠವನ್ನು ಓದಿಸುತ್ತಾರೆ ಮಕ್ಕಳೇ ತಮ್ಮನ್ನು ಆತ್ಮೆಯೊಂದು ತಿಳಿಯಿರಿ ತಂದೆಯನ್ನು ನೆನಪು ಮಾಡಿರಿ ನಿಮಗೆ ಎಷ್ಟೊಂದು ನೆನಪು ತರಿಸುತ್ತೇನೆ ಆದರೂ ಮರೆತು ಹೋಗುತ್ತೀರಿ ನಾಟಕದ ಅಂತ್ಯವೂ ಬರುವವರೆಗೂ ಮರೆಯುತ್ತಲೇ ಇರುತ್ತೀರಿ ಅಂತಿಮದಲ್ಲಿ ವಿನಾಶದ ಸಮಯ ಬಂದಾಗ ವಿದ್ಯಾಭ್ಯಾಸವು ಪೂರ್ಣವಾಗುವುದು ಮತ್ತೆ ನೀವು ಶರೀರ ಬಿಟ್ಟು ಬಿಡುತ್ತೀರಿ ಹೇಗೆ ಸರ್ಪವೂ ಸಹ ಒಂದು ವೇಳೆ ಪೊರೆಯನ್ನು ಬಿಡುತ್ತದೆ ತಂದೆ ತಿಳಿಸುತ್ತಾರೆ ನೀವು ಕುಳಿತುಕೊಂಡಾಗ ನಡೆಯುವಾಗ ತಿರುಗಾಡುವಾಗ ಆತ್ಮಾಭಿಮಾನಿಯಾಗಿರಿ ಮೊದಲು ನಿಮಗೆ ದೇಹಮಾನವಿತ್ತು ಎಂದು ತಂದೆಯು ತಿಳಿಸುತ್ತಾರೆ ದೇಹಾಭಿಮಾನದಲ್ಲಿ ಬರುವುದರಿಂದ ಪಂಚ ವಿಕಾರಗಳು ನಿಮ್ಮನ್ನು ಹಿಡಿದುಕೊಳ್ಳುತ್ತವೆ ಆತ್ಮಾಭಿಮಾನಿಯಾದರೆ ಯಾವ ವಿಕಾರವೂ ಹಿಡಿದುಕೊಳ್ಳುವುದಿಲ್ಲ ಈಗ ಆತ್ಮಾಭಿಮಾನಿಗಳಾಗಿ ತಂದೆಯನ್ನು ಬಹಳ ಪ್ರೀತಿಯಿಂದ ನೆನಪು ಮಾಡಬೇಕಾಗಿದೆ ಈ ಸಂಗಮ ಯುಗದಲ್ಲಿ ಆತ್ಮಗಳಿಗೆ ಪರಮಾತ್ಮ ತಂದೆಯ ಪ್ರೀತಿ ಸಿಗುತ್ತದೆ ಇದಕ್ಕೆ ಕಲ್ಯಾಣಕಾರಿ ಸಂಗಮ ಈಗವೆಂದು ಹೇಳಲಾಗುತ್ತದೆ ಈಗಲೇ ತಂದೆ ಮತ್ತು ಮಕ್ಕಳು ಮಿಲನ ಮಾಡುತ್ತೀರಿ ನೀವು ಆತ್ಮಗಳು ಶರೀರದಲ್ಲಿದ್ದೀರಿ ತಂದೆಯು ಸಹ ಶರೀರದಲ್ಲೇ ಬಂದು ಆತ್ಮ ನಿಶ್ಚಯ ಮಾಡುತ್ತಾರೆ ಯಾವಾಗ ಎಲ್ಲರನ್ನು ಹಿಂತಿರುಗಿ ಕರೆದುಕೊಂಡು ಹೋಗಬೇಕಾಗುತ್ತದೆ ಆಗ ಒಂದೇ ಬಾರಿ ತಂದೆ ಬರುತ್ತಾರೆ ಮತ್ತು ಹೇಗೆ ನಿಮ್ಮನ್ನು ಹಿಂತಿರುಗಿ ಕರೆದುಕೊಂಡು ಹೋಗುತ್ತೇನೆ ಎನ್ನುವುದನ್ನು ತಿಳಿಸುತ್ತಾರೆ ನೀವು ಹೇಳುತ್ತೀರಿ ನಾವು ಪತಿತರಾಗಿದ್ದೇವು ನೀವು ಪಾವನರಾಗಿದ್ದೀರಿ ನೀವು ಬಂದು ನಮ್ಮನ್ನು ಪಾವನರನ್ನಾಗಿ ಮಾಡಿರಿ ಆದರೆ ತಂದೆ ಬಂದು ಹೇಗೆ ಪಾವನ ಮಾಡುತ್ತಾರೆ ಎನ್ನುವುದನ್ನು ನೀವು ಮಕ್ಕಳಿಗೆ ಗೊತ್ತಿಲ್ಲ ಎಲ್ಲಿಯವರೆಗೆ ತಂದೆ ಬಂದು ಪಾವನ ಮಾಡುವುದಿಲ್ಲವೋ ಅಲ್ಲಿಯವರೆಗೆ ಹೇಗೆ ತಿಳಿಯುತ್ತೀರಿ ನೀವು ಇದನ್ನು ತಿಳಿದುಕೊಂಡಿದ್ದೀರಿ ಆತ್ಮವು ಚಿಕ್ಕ ನಕ್ಷತ್ರವಾಗಿದೆ ತಂದೆಯು ಸೂಕ್ಷ್ಮ ನಕ್ಷತ್ರವಾಗಿದ್ದಾರೆ ಆದರೆ ಅವರು ಜ್ಞಾನಸಾಗರ ಶಾಂತಿ ಸಾಗರ ಆಗಿದ್ದಾರೆ ನಿಮ್ಮನ್ನು ತಮ್ಮ ಸಮಾನ ಮಾಡುತ್ತಾರೆ ಈ ಜ್ಞಾನವು ನಿಮಗೆ ನಿಮ್ಮ ಮಕ್ಕಳಿಗೆ ತಿಳಿದಿದೆ ಮತ್ತು ನೀವು ಇದನ್ನು ಎಲ್ಲರಿಗೂ ತಿಳಿಸುತ್ತೀರಿ ಸತ್ಯಯುಗದಲ್ಲಿದ್ದಾಗ ಜ್ಞಾನ ತಿಳಿಸುತ್ತಿರೇನು ಇಲ್ಲ ಜ್ಞಾನಸಾಗರ ತಂದೆ ಒಬ್ಬರೇ ಆಗಿದ್ದಾರೆ ನಿಮಗೆ ಈ ಸಮಯದಲ್ಲಿಯೇ ಓದಿಸುತ್ತಾರೆ ಎಲ್ಲರ ಜೀವನ ಕಥೆ ಇರಬೇಕಲ್ಲವೇ ಅದನ್ನು ತಂದೆ ತಿಳಿಸುತ್ತಾರೆ ತಿಳಿಸುತ್ತಾ ಇರುತ್ತಾರೆ ಆದರೆ ನೀವು ಪದೇ ಪದೇ ಮರೆತು ಹೋಗುತ್ತೀರಿ ಮಾಯೆಯ ಜೊತೆ ನಿಮ್ಮ ಯುದ್ಧವಾಗಿದೆ ನೀವು ಇದನ್ನು ಅನುಭವ ಮಾಡುತ್ತೀರಿ ನಾವು ತಂದೆಯನ್ನು ನೆನಪು ಮಾಡುತ್ತೀವಿ ಮತ್ತು ಮರೆತು ಹೋಗುತ್ತೇವೆ ಮಾಯೆ ನಿಮ್ಮ ಶತ್ರುವಾಗಿದೆ ನಿಮ್ಮನ್ನು ಮರೆಸಿಬಿಡುತ್ತದೆ ಅರ್ಥಾತ್ ತಂದೆಯಿಂದ ವಿಮುಖರನ್ನಾಗಿ ಮಾಡುತ್ತದೆ ನೀವು ಮಕ್ಕಳು ಸಹ ಕಲ್ಪದಲ್ಲಿ ಒಂದು ಬಾರಿ ಮಾತ್ರ ತಂದೆಯ ಸಮ್ಮುಖದಲ್ಲಿರುತ್ತೀರಿ ತಂದೆಯೂ ಸಹ ಒಂದೇ ಬಾರಿ ನಿಮಗೆ ಆಸ್ತಿ ಕೊಡುತ್ತಾರೆ ಪುನಃ ತಂದೆ ಸಮ್ಮುಖದಲ್ಲಿ ಬರುವ ಅವಶ್ಯಕತೆ ಇರುವುದಿಲ್ಲ ಪಾಪಾತ್ಮರಿಂದ ಪುಣ್ಯಾತ್ಮರು ಸ್ವರ್ಗದ ಮಾಲೀಕರನ್ನಾಗಿ ಮಾಡಿದರೆಂದರೆ ಅಷ್ಟೇ ಮತ್ತೆ ಬಂದು ಇನ್ನೇನು ಮಾಡುತ್ತಾರೆ ನೀವು ಕರೆದಿರಿ ನಾನು ನನ್ನ ಸಮಯದನುಸಾರ ಬಂದೆನು ಪ್ರತಿ ಐದು ಸಾವಿರ ವರ್ಷಗಳ ನಂತರ ನಾನು ನನ್ನ ಸಮಯದಲ್ಲಿ ಬರುತ್ತೇನೆ ಇದು ಯಾರಿಗೂ ಗೊತ್ತಿಲ್ಲ ಶಿವರಾತ್ರಿ ಏಕೆ ಆಚರಿಸುತ್ತಾರೆ ಅವರು ಏನು ಮಾಡಿದರು ಇದನ್ನು ಯಾರೂ ತಿಳಿದುಕೊಂಡಿಲ್ಲ ಆದ್ದರಿಂದ ಶಿವರಾತ್ರಿ ಎಂದು ರಜೆ ಸಹ ಕೊಡುವುದಿಲ್ಲ ಮತ್ತೆಲ್ಲದಕ್ಕೂ ರಜೆ ಕೊಡುತ್ತಾರೆ ಆದರೆ ತಂದೆಯು ಬರುತ್ತಾರೆ ಇಷ್ಟೊಂದು ಪಾತ್ರವನ್ನು ಅಭಿನಯಿಸುತ್ತಾರೆ ಆದರೆ ಅವರ ಬಗ್ಗೆ ಯಾರಿಗೂ ತಿಳಿದಿಲ್ಲ ಅರ್ಥವನ್ನೇ ತಿಳಿದುಕೊಂಡಿಲ್ಲ ಭಾರತದಲ್ಲಿ ಎಷ್ಟೊಂದು ಅಜ್ಞಾನವಿದೆ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ ಶಿವತಂದೆಯೇ ಸರ್ವಶ್ರೇಷ್ಠವಾಗಿದ್ದಾರೆ ಆದುದರಿಂದ ಅವಶ್ಯವಾಗಿ ಮನುಷ್ಯರನ್ನು ಸರ್ವಶ್ರೇಷ್ಠರನ್ನಾಗಿ ಮಾಡುತ್ತಾರೆ ತಂದೆಯು ತಿಳಿಸುತ್ತಾರೆ ನಾನು ಇವರಿಗೆ ಜ್ಞಾನ ತಿಳಿಸಿದೆನು ಯೋಗ ಕಲಿಸಿದೆನು ನಂತರ ಇವರು ನರನಿಂದ ನಾರಾಯಣಾದರು ಆದರು ಅವರು ಈ ಜ್ಞಾನವನ್ನು ಕೇಳಿದ್ದಾರೆ ಈ ಜ್ಞಾನವನ್ನು ಭಾರತಕ್ಕಾಗಿಯೇ ಇದೆ ಮತ್ತೆ ಯಾರಿಗೂ ಸೋಗಸುವುದಿಲ್ಲ ಆದ್ದರಿಂದ ನೀವೇ ಪುನಃ ದೇವತೆಗಳಾಗಬೇಕಾಗಿದೆ ಮತ್ತಾರೂ ಆಗುವುದಿಲ್ಲ ಇದು ನರನಿಂದ ನಾರಾಯಣಾಗುವ ಕಥೆ ಆಗಿದೆ ಇನ್ನುಳಿದ ಧರ್ಮಗಳನ್ನು ಸ್ಥಾಪನೆ ಮಾಡಿದರು ಪುನರ್ಜನ್ಮ ಪಡೆಯುತ್ತಾ ಪಡೆಯುತ್ತಾ ಪ್ರಧಾನ ತಮೋ ಪ್ರಧಾನರಾಗಿದ್ದಾರೆ ಪುನರ್ಜನ್ಮ ಪಡೆಯುತ್ತಾ ಪಡೆಯುತ್ತಾ ತಮೋ ಪ್ರಧಾನರಾಗಿದ್ದಾರೆ ಅವರೆಲ್ಲರೂ ಪುನಃ ಪ್ರಧಾನರಾಗಬೇಕಾಗಿದೆ ಆ ಪದವಿಯ ಅನುಸಾರವಾಗಿ ಪುನರಾವರ್ತನೆ ಆಗುತ್ತದೆ ಶ್ರೇಷ್ಠ ಪಾತ್ರ ದಾರಿಯಾಗಲು ನೀವು ಎಷ್ಟು ಪುರುಷಾರ್ಥ ಮಾಡುತ್ತಿದ್ದೀರಿ ಪುರುಷಾರ್ಥ ಯಾರು ಮಾಡಿಸುತ್ತಾರೆ ತಂದೆ ನೀವು ಎಷ್ಟು ಶ್ರೇಷ್ಠ ಆದ ನಂತರ ಎಂದೂ ನೆನಪು ಮಾಡುವುದಿಲ್ಲ ನೀವು ಶ್ರೇಷ್ಠ ಆದ ನಂತರ ಎಂದೂ ನೆನಪು ಮಾಡುವುದಿಲ್ಲ ಸ್ವರ್ಗದಲ್ಲಿ ನೆನಪು ಮಾಡಿದ್ರೇನು ಶ್ರೇಷ್ಠಾತಿ ಶ್ರೇಷ್ಠ ತಂದೆಯಾಗಿದ್ದಾರೆ ಅಂದ ಮೇಲೆ ಶ್ರೇಷ್ಠರನ್ನಾಗಿಯೇ ಮಾಡುತ್ತಾರೆ ನಾರಾಯಣಗಿಂತ ಮೊದಲು ಶ್ರೀಕೃಷ್ಣ ಆದರು ನರನಿಂದ ನಾರಾಯಣ ಎಂದು ಏಕೆ ಹೇಳುತ್ತೀರಿ ನರನಿಂದ ಕೃಷ್ಣ ಎಂದು ಏಕೆ ಹೇಳುವುದಿಲ್ಲ ಮೊದಲು ನಾರಾಯಣ ಆಗುತ್ತಾರೆ ಮೊದಲು ಶ್ರೀಕೃಷ್ಣ ರಾಜ್ಕುಮಾರನಾಗುತ್ತಾನೆ ಮಕ್ಕಳು ಹೂವಾಗಿರುತ್ತಾರೆ ಅವರು ನಂತರ ದಂಪತಿಗಳಾಗುತ್ತಾರೆ ಬ್ರಹ್ಮಚಾರಿಗಳ ಮಹಿಮೆ ಆಗುತ್ತದೆ ಚಿಕ್ಕ ಮಕ್ಕಳಿಗೆ ಸತೋಪ್ರಧಾನ ಎಂದು ಹೇಳಲಾಗುತ್ತದೆ ನೀವು ಮಕ್ಕಳಿಗೆ ನಾವು ಮೊದಲು ರಾಜಕುಮಾರ ಆಗುತ್ತೇವೆ ಎನ್ನುವ ವಿಚಾರ ಬರಬೇಕು ಗಾಯನವೂ ಇದೆ ಬಿಕಾರಿಯಿಂದ ರಾಜಕುಮಾರ ಬಿಕಾರಿ ಎಂದು ಯಾರಿಗೆ ಕರೆಯುತ್ತಾರೆ ಆತ್ಮಕ್ಕೆ ಶರೀರದ ಜೊತೆ ಇದ್ದಾಗ ಬಿಕಾರಿ ಅಥವಾ ಸೌಕಾರಿ ಎಂದು ಕರೆಯಲಾಗುತ್ತದೆ ಆತ್ಮಕ್ಕೆ ಶರೀರದ ಜೊತೆ ಇದ್ದಾಗ ಬಿಕಾರಿ ಅಥವಾ ಸೌಕಾರಿ ಎಂದು ಕರೆಯಲಾಗುತ್ತದೆ ಈ ಸಮಯದಲ್ಲಿ ಎಲ್ಲರೂ ಬಿಕಾರಿಯಾಗಿದ್ದಾರೆ ಎಂದು ನೀವು ತಿಳಿದಿದ್ದೀರಿ ಎಲ್ಲವೂ ಸಮಾಪ್ತಿಯಾಗಲಿದೆ ನೀವು ಈ ಸಮಯದಲ್ಲಿಯೇ ಶರೀರ ಸಹಿತವಾಗಿ ಬಿಕಾರಿಗಳಾಗಬೇಕು ಏನೇನು ಬಿಡುಗಾಸಿ ಇದೆಯೋ ಅದು ಸಮಾಪ್ತಿಯಾಗಲಿದೆ ಆತ್ಮವು ಬಿಕಾರಿ ಆಗಬೇಕಾಗಿದೆ ಎಲ್ಲವನ್ನು ಬಿಡಬೇಕು ಆಗ ರಾಜ್ಕುಮಾರ್ ಆಗಲು ಸಾಧ್ಯ ನಿಮಗೂ ತಿಳಿದಿದೆ ಹಣ ಅಧಿಕಾರ ಎಲ್ಲವನ್ನು ಬಿಟ್ಟು ಬಿಕಾರಿಯಾದಾಗ ನಾವು ಮನೆಗೆ ಹೋಗುತ್ತೇವೆ ನಂತರ ರಾಜ್ಕುಮಾರರಾಗಿ ಬರುತ್ತೇವೆ ಈಗ ಏನೆಲ್ಲ ಇದೆ ಅದನ್ನು ಬಿಡಬೇಕು ಹಳೆಯ ಯಾವ ವಸ್ತುಗಳು ಕೆಲಸಕ್ಕೆ ಬರುವುದಿಲ್ಲ ಆತ್ಮ ಪವಿತ್ರ ಆಗುತ್ತದೆ ನಂತರ ಇಲ್ಲಿ ಪಾತ್ರವನ್ನು ಅಭಿನಯಿಸಲು ಕಲ್ಪದ ಹಿಂದಿನಂತೆ ಬರುತ್ತದೆ ಎಷ್ಟು ಸು ಧಾರಣೆ ಮಾಡುತ್ತಿ ಅಷ್ಟು ಶ್ರೇಷ್ಠ ಪದವಿ ಪಡೆಯುತ್ತೀರಿ ಬಲೆ ಈ ಸಮಯದಲ್ಲಿ ಯಾರ ಬಳಿಯಾದರೂ ಐದು ಕೋಟಿಯಷ್ಟು ಹಣವಿರಬಹುದು ಆದರೆ ಎಲ್ಲವೂ ಸಮಾಪ್ತಿಯಾಗುತ್ತದೆ ನಾವು ಪುನಃ ನಮ್ಮ ಹೊಸ ಪ್ರಪಂಚಕ್ಕೆ ಹೋಗುತ್ತೇವೆ ಇಲ್ಲಿ ನೀವು ಹೊಸ ಪ್ರಪಂಚಕ್ಕೆ ಹೋಗಲು ಬಂದಿರುವಿರಿ ಯಾವುದೇ ಸತ್ಸಂಗದಲ್ಲಿ ಹೊಸ ಪ್ರಪಂಚಕ್ಕಾಗಿ ಓದುತ್ತಿದ್ದೇವೆ ಎಂದು ತಿಳಿಯುವುದಿಲ್ಲ ನೀವು ಮಕ್ಕಳ ಬುದ್ಧಿಯಲ್ಲಿದೆ ತಂದೆಯು ನಮ್ಮನ್ನು ಮೊದಲು ಬಿಕಾರಿಯನ್ನಾಗಿ ಮಾಡಿ ನಂತರ ರಾಜ್ಕುಮಾರನಾಗಿ ಮಾಡುತ್ತಾರೆ ದೇಹದ ಎಲ್ಲ ಸಂಬಂಧಗಳನ್ನು ಬಿಡುತ್ತಿರಂದಾಗ ಬಿಕಾರಿಗಳಾದರಿ ಅಲ್ಲವೇ ಏನೂ ಇಲ್ಲ ಈಗ ಭಾರತದಲ್ಲಿ ಏನೂ ಇಲ್ಲದಂತಾಗಿದೆ ಭಾರತವು ಈಗ ಬಿಕಾರಿ ದಿವಾಳಿಯಾಗಿದೆ ನಂತರ ಸಂಪತ್ ಭರಿತವಾಗುತ್ತದೆ ಯಾರಾಗುತ್ತಾರೆ ಆತ್ಮವು ಶರೀರದ ಮೂಲಕ ಆಗುತ್ತದೆ ಈಗ ರಾಜ ರಾಣಿಯೂ ಇಲ್ಲ ಅವರು ಬಡವರಾಗಿದ್ದಾರೆ ರಾಜ ರಾಣೆಯರಿಗೆ ಕಿರೀಟವೂ ಇಲ್ಲ ಆ ಕಿರೀಟವೂ ಇಲ್ಲ ಪವಿತ್ರತೆಯ ಕಿರೀಟವೂ ಇಲ್ಲ ರತ್ನ ಜಡಿತವಾದ ಕಿರೀಟವೂ ಇಲ್ಲ ಅಂಧಕಾರದ ನಗಾರಿಯಾಗಿದೆ ತಂದೆಯನ್ನು ಸರ್ವವ್ಯಾಪಿ ಎಂದು ಹೇಳುತ್ತಾರೆ ಅಂದರೆ ಎಲ್ಲರಲ್ಲಿ ಭಗವಂತನಿದ್ದಾರೆ ಎಲ್ಲರೂ ಒಂದೇ ಸಮಾನರಾಗಿದ್ದಾರೆ ನಾಯಿ ಬೆಸ್ಕು ಎಲ್ಲದರಲ್ಲಿ ಭಗವಂತನಿದ್ದಾರೆಂದು ಹೇಳುತ್ತಾರೆ ಇದಕ್ಕೆ ಅಂಧಕಾರ ನಗಾರಿ ಎಂದು ಹೇಳಲಾಗುತ್ತದೆ ಆಗ ನೀವು ಬ್ರಾಹ್ಮಣರ ರಾತ್ರಿಯಾಗಿದೆ ಈಗ ತಿಳಿಯುತ್ತೀರಿ ಜ್ಞಾನದ ಹಗಲು ಬರುತ್ತಿದೆ ಸತ್ಯಯುಗದಲ್ಲಿ ಎಲ್ಲರೂ ಜಾಗೃತ ಜ್ಯೋತಿಗಳಲ್ಲಿರುತ್ತಾರೆ ಈಗಂತೂ ದೀಪವು ನಂದಿ ಹೋಗುವ ಸ್ಮೃತಿಯಲ್ಲಿದೆ ಭಾರತದಲ್ಲಿಯೇ ದೀಪವನ್ನು ಬೆಳಗಿಸುವ ಪದ್ಧತಿ ಇದೆ ಬೇರೆ ಯಾರೂ ದೀಪವನ್ನು ಬೆಳಗಿಸುವುದಿಲ್ಲ ನಿಮ್ಮ ಜ್ಯೋತಿಯು ನಂದಿ ಹೋಗುವ ಸ್ಥಿತಿಯಲ್ಲಿದೆ ಸತೋಪ್ರಧಾನ ವಿಶ್ವದ ಮಾಲೀಕರಾಗಿದ್ದೀರಿ ಆ ಶಕ್ತಿಯು ಕಡಿಮೆ ಆಗುತ್ತಾ ಆಗುತ್ತಾ ಈಗ ಸ್ವಲ್ಪವೂ ಶಕ್ತಿ ಇಲ್ಲದಂತಾಗಿದೆ ಪುನಃ ನಿಮಗೆ ಶಕ್ತಿಯನ್ನು ನೀಡಲು ತಂದೆಯು ಬಂದಿದ್ದಾರೆ ಅವರಿಂದ ಬ್ಯಾಟರಿ ತುಂಬುತ್ತದೆ ಆತ್ಮಕ್ಕೆ ಪರಮಾತ್ಮ ತಂದೆಯು ನೆನಪಿನಲ್ಲಿರುವುದರಿಂದ ಬ್ಯಾಟ್ರಿ ತುಂಬುತ್ತದೆ ಒಳ್ಳೆಯದು ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ ಪಿತಾ ಭಾತ್ವದರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ ಆತ್ಮಿಕ ಮಕ್ಕಳಿಗೆ ಆತ್ಮೀತ ತಂದೆಯ ನಮಸ್ತೆ ಹಮ್ ರೋವಾಣಿ ಬಚೋಂಕಿ ರೋವಾಣಿ ಗುಡ್ ಮಾರ್ನಿಂಗ್ ನಮಸ್ತೆ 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 ಸುಕ್ರಿಯಾ ಬಾಬಾ ಸುಕ್ರಿಯಾ ವಹಾ ಬಾಬಾ ವಹಾ ವಹಿಫ್ ಧಾರಣೆಗಾಗಿ ಮುತ್ತೆ ಸರ ಈಗ ನಾಟಕವು ಮುಕ್ತಾಯವಾಗುತ್ತಿದೆ ನಾವು ಹಿಂತಿರುಗಿ ಹೋಗಬೇಕಾಗಿದೆ ಆದ್ದರಿಂದ ಆತ್ಮವನ್ನು ತಂದೆ ನೆನಪಿನಿಂದ ಸುತ ಪ್ರಧಾನ ಪೌಣರನ್ನಾಗಿ ಮಾಡಬೇಕು ತಂದೆಯ ಸಮಾನ ಜ್ಞಾನದ ಸಾಗರ ಶಾಂತಿಯ ಸಾಗರ ಈ ಸಮಯದಲ್ಲೇ ಆಗಬೇಕಾಗಿದೆ ಎರಡನೇ ಪಾಯಿಂಟ್ ಈ ದೇಹದಿಂದಲೂ ಪೂರ್ಣ ಬಿಕಾರಿಗಳಾಗಲು ಬುದ್ಧಿಯಲ್ಲಿರಲಿ ಈ ಕಣ್ಣುಗಳಿಂದ ಏನೇನು ನೋಡುತ್ತೀವೆಯೋ ಅದು ಸಮಾಪ್ತಿಯಾಗಲಿದೆ ನಾವು ಅದಿ ಬಿಕಾರಿಗಳಿಂದ ರಾಜಕುಮಾರ ಆಗಬೇಕಾಗಿದೆ ನಮ್ಮ ವಿದ್ಯೆ ಹೊಸ ಪ್ರಪಂಚಕ್ಕಾಗಿದೆ ವರದಾನ ಚಮತ್ಕಾರ ತೋರಿಸುವ ಬದಲು ಅವಿರಾಶಿ ಭಾಗ್ಯದ ಹೊಳಿಸಿರುವ ನಕ್ಷತ್ರ ಮಾಡುವಂತ ಸಿದ್ಧಿ ಸ್ವರೂಪವ ಇತ್ತೀಚಿನ ದಿನಗಳಲ್ಲಿ ಅಲ್ಪಕಾಲದ ಸಿದ್ಧಿಯವರು ಯಾರಿದ್ದಾರೆ ಅವರು ಕೊನೆಯಲ್ಲಿ ಮೇಲಿನಿಂದ ಬಂದಿರುವ ಕಾರಣ ಸ್ವತಃಪ್ರಧಾನ ಸ್ಥಿತಿಯ ಪ್ರಮಾಣ ಪವಿತ್ರತೆಯ ಫಲ ಸ್ವರೂಪ ಅಲ್ಪಕಾಲದ ಚಮತ್ಕಾರ ತೋರಿಸುತ್ತಾರೆ ಆದರೆ ಅವರ ಸಿದ್ಧಿ ಸದಾಕಾಲ ಇರುವುದಿಲ್ಲ ಏಕೆಂದರೆ ಸ್ವಲ್ಪ ಸಮಯದಲ್ಲೇ ಅವರು ಸತು ರಜೋ ತಮೋ ಮೂರು ಸ್ಟೇಜ್ಗಳನ್ನು ಪಾಸ್ ಮಾಡುತ್ತಾರೆ ತಾವು ಪವಿತ್ರ ಆತ್ಮರು ಸದಾ ಸಿದ್ಧಿ ಸ್ವರೂಪರಾಗಿರುವ ಚಮತ್ಕಾರ ತೋರಿಸುವ ಬದಲು ಹೊಳೆಯುತ್ತಿರುವ ಜ್ಯೋತಿ ಸ್ವರೂಪರನ್ನಾಗಿ ಮಾಡುವಂತವರಾಗಿರುತ್ತೀರಿ ಅವಿನಾಶಿ ಭಾಗ್ಯದ ಹೊಳೆಯುವ ನಕ್ಷತ್ರ ಮಾಡುವಂಥವರು ಆದ್ದರಿಂದ ಎಲ್ಲರೂ ತಮ್ಮ ಬಳಿಯೇ ಹನಿ ಪಡೆಯಲು ಬರುತ್ತಾರೆ ಆದ್ದರಿಂದ ಎಲ್ಲರೂ ತಮ್ಮ ಬಳಿಯೇ ಹಣಿ ಪಡೆಯಲು ಬರುತ್ತಾರೆ ಸ್ಲೋಗನ್ ಬೇಹದ್ದಿನ ವೈರಾಗ್ಯ ವೃತ್ತಿಯ ವಾಯುಮಂಡಲವಿದ್ದರೆ ಸಹಯೋಗಿ ಸಹಜರಾಗ ಸಹಜಗಳಾಗಿ ಬಿಡುವಿರಿ ಬೇಹದ್ದಿನ ವೈರಾಗ್ಯ ವೃತ್ತಿಯ ವಾಯುಮಂಡಲವಿದ್ದರೆ ಸಹಯೋಗಿ ಸಹಜಯೋಗಿಗಳಾಗಿ ಬಿಡುವಿರಿ ಓಂ ಶಾಂತಿ